ಹಿಟ್ ಅಂಡ್ ರನ್ ಅಪಘಾತ ಪ್ರಕರಣದಲ್ಲಿ ಮಹಿಳೆಯೊಬ್ಬರ ಸಾವಿಗೆ ಕಾರಣವಾಗಿದ್ದ ಆರೋಪಿಯನ್ನ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾದ ಸಂಚಾರಿ ಠಾಣೆ ಸಿಬ್ಬಂದಿಗಳನ್ನು ವಿಧಾನ ಪರಿಷತ್ ಮಾಜಿ ಸದಸ್ಯೆ ಗಾಯತ್ರಿ ಶಾಂತೇಗೌಡ ಅವರು ಸನ್ಮಾನಿಸಿದರು. ಹರಿಹರದಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲಿಚಿಕ್ಕನಹಳ್ಳಿಯ 51 ವರ್ಷದ ಮಹಿಳೆ ಯಲ್ಲಮ್ಮ ಅವರು ನವೆಂಬರ್ 30ರ ರಾತ್ರಿ ಸಮಯದಲ್ಲಿ ಎಐಟಿ ಸರ್ಕಲ್ ಬಳಿ ನಡೆದು ಬರುವಾಗ ಅಪರಿಚಿತ ಕಾರೊಂದು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟಿದ್ದರು. ನಗರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಠಾಣಾಧಿಕಾರಿ ಬಿಸಿ ಧನಂಜಯ್ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಧನಪಾಲ ನಾಯಕ್, ರಘು ಅವರು ಶ್ರಮಪಟ್ಟ ಪರಿಣಾಮ ಪ್ರಕರಣವನ್ನು ಭೇದಿಸಿ ಕಾರು ಚಾಲಕ ಚಂದ್ರಶೇಖರನ್ನ ಬಂಧಿಸಿದ್ರು. ಅವರಿಗೆ ಮೆಕ್ಯಾನಿಕಲ್ ಪ್ರವೀಣ್ ಎಂಬುವವರು ಸಹಕಾರ ನೀಡಿದ್ರು. ಅಪಘಾತದಲ್ಲಿ ಮೃತಪಟ್ಟ ಯಲ್ಲಮ್ಮ ಅವರಿಗೆ ನ್ಯಾಯ ಸಿಗಬೇಕು ಎನ್ನುವುದು ನಮ್ಮ ಒತ್ತಾಯವಾಗಿತ್ತು ಎಂದು ತಿಳಿಸಿದ ಗಾಯತ್ರಿ ಶಾಂತೇಗೌಡ ಅವರು, ಈ ನಿಟ್ಟಿನಲ್ಲಿ ಪೊಲೀಸರು ಉತ್ತಮ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರಿಂದ ಯಲ್ಲಮ್ಮ ಅವರ ಕುಟುಂಬದವರಿಗೆ ನ್ಯಾಯ ಸಿಗುವಂತಾಗಿದೆ. ಈ ಕಾರಣಕ್ಕೆ ಪೊಲೀಸರನ್ನು ಠಾಣೆಗೆ ಬಂದು ಅಭಿನಂದಿಸುವ ಕೆಲಸ ಮಾಡಿದ್ದೇವೆ ಎಂದರು.
30/11, 30-11-2024ರಂದು ಸುಮಾರು 10:15 ಗಂಟೆಗೆ, ಅಂದರೆ 10:15 ಗಂಟೆಗೆ ಯಲ್ಲಮ್ಮ ಅಂತ ಒಬ್ಬರು ಪಾದಚಾರಿಯವರು IDSC college opposite, ಅಂದರೆ ಬೀಕ್ನಳ್ಳಿಯಿಂದ ಬರೋಂಥ ರೋಡ್ಗಳಲ್ಲಿ ನಡ್ಕೊಂಬರ್ಬೇಕಾದ್ರೆ, ಮೈನ್ ರೋಡಿಗೆ ಎಂಟ್ರಿ ಆಗಬೇಕಾದ್ರೆ ಯಾವುದೊಂದು ಅಪರಿಚಿತ ಕಾರು ಅವರಿಗೆ ಗುದ್ದಿಸ್ಬಿಟ್ಟು ಅವರಿಗೆ ಸ್ಥಳದಲ್ಲೇ ಅವರು ಸಾವನ್ನಪ್ಪಿರ್ತಾರೆ. ಅದು ಹಿಟ್ ಅಂಡ್ ರನ್ ಕೇಸ್ ಆಗಿರುತ್ತೆ. ನಮ್ಮ ಠಾಣೆಯಲ್ಲಿ ದಿನಾಂಕ 1-12-2024ರಂದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದು, ಆ ಪ್ರಕರಣವನ್ನು ಭೇದಿಸುವಲ್ಲಿ ನಮ್ಮ ಧನಪಾಲ್ ನಾಯಕ್ ಹಾಗೂ ರಘು ಅವರು ತುಂಬ ಎಫರ್ಟನ್ನು ಹಾಕಿ ಇಂದು ಆ ಪ್ರಕರಣವನ್ನು ಭೇದಿಸಿ ಅಕ್ಯೂಸ್ ಹಾಗೂ ಕಾರನ್ನು ಪತ್ತೆ ಮಾಡಿಕೊಂಡು ಬಂದಿರುತ್ತಾರೆ. ಅವರಿಗೆ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಗಾಯತ್ರಿ ಮೇಡಮ್ ಅವರು ಕೂಡ ಬಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಮಗೆ ಆ ಖುಷಿಯಿಂದ ಒಪ್ಕೊಂಡು ನಾವು ಸನ್ಮಾನವನ್ನು ಮಾಡಿಸಿರ್ತೇವೆ. ಈ ಪ್ರಕರಣ ಭೇದಿಸುವಲ್ಲಿ ಅತ್ಯಂತ ಯಶಸ್ವಿ, ಅತ್ಯಂತ ಪ್ರಯತ್ನ ಮುತುವರ್ಜಿಯನ್ನು ವಹಿಸಿ ಪ್ರಕರಣ ಭೇದಿಸುವಲ್ಲಿ ಯಶಸ್ವಿಯಾದಂತಹ ಧನ್ಪಾಲ್ ನಾಯಕ್ ಹಾಗೂ ರಘು ಹಾಗೂ ನಮಗೆ ಮಾಹಿತಿ ನೀಡಿದಂತಹ ಸಾರ್ವಜನಿಕರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸಂಚಾರ ಪೊಲೀಸ್ ಠಾಣೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನರ್ಗುಡ್ನಳ್ಳಿ ಸರ್ಕಲಲ್ಲಿ, ನಮ್ಮ ಹುಲಿ ಚಿಕ್ಕನಹಳ್ಳಿಯ AIT ಸರ್ಕಲಲ್ಲಿ ಹುಲಿ ಚಿಕ್ಕನಹಳ್ಳಿ ಯಲ್ಲಮ್ಮ ಅವರು ರಾತ್ರಿ 10:15 ಗಂಟೆಯಲ್ಲಿ ವಾಕ್ ಮಾಡ್ತಾ ಬರ್ತಾ ಇದ್ದಾಗ ಕಾರು ಬಂದು ಅವರಿಗೆ ಗುದ್ದಿ ಅಲ್ಲೇ ಸಾವನ್ನಪ್ಪಿದ್ರು. ಆ ಕಾರ್ ಚಾಲಕ ಇದ್ದಾನಲ್ಲ, ಅವನು ನಾಪತ್ತೆ. ಆ ಪೇಷಂಟ್ ಬಿದ್ದವರು ಏನಾದರೂ ಅಂತಲೂ ಸಹ ನೋಡ್ದೇ ಅವರು ನಾಪತ್ತೆ ಆಗಿದ್ದರು. ಅದರಲ್ಲಿ ನಮ್ಮ ನಗರ ಸಂಚಾರ ಒಂದು ಏನು ಕೆಲಸ ಮಾಡ್ತಾಯಿದೆ, ಬಹಳ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ತಾಯಿದೆ ಟ್ರಾಫಿಕ್ ಇದರಲ್ಲಿ. ಅದರಲ್ಲಿ ದಲ್ಪ ನಾಯ್ಕು ಮತ್ತು ರಘು ಅವರಿಗೆ ಸಹಾಯಕರಾಗಿ ಮೆಕ್ಯಾನಿಕ್ ಕೆಲಸವನ್ನು ಮಾಡ್ತಾಯಿದ್ದಾರೆ ನಮ್ಮ ಪ್ರವೀಣ್ ಅಂತ ಹೇಳಿ. ಅವರು ಹಲವಾರು ಮಾಹಿತಿಯನ್ನು ಕೊಟ್ಟ ನಂತರ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡಬೇಕು, ಟ್ರಾಫಿಕ್ ಇನ್ಸ್ಪೆಕ್ಟ್ರು ಸೇರಿ ಧನಂಜಯ ಅವರು, ಅವರ ಸಹಾಯಕರು ಏನು ಕೆಲಸ ಮಾಡಬೇಕು ಅದನ್ನು ಕಂಡುಹಿಡಿಯೋ ಕೆಲಸನ ಇವತ್ತು ನಿನ್ನೆಯವರೆಗೂ ನಮಗೆ ಅದು ಆಗಿರಲಿಲ್ಲ, ನಿನ್ನೆ ಆಗಿದೆ. ಅಕ್ಕ ಎಲ್ಲಮ್ಮ ಅವರು ಏನು ಪಾಪ ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿಗೆ ಏನೋ ಕೈಯೋ ಕಾಲೋ ಅಥವಾ ಏನಾದರೂ ಒಂದು ಊನ ಆಗಿದ್ರೂ ಸರಿ ಮಾಡುವಂಥ ಕೆಲಸವನ್ನು ಮಾಡಬಹುದಾಗಿತ್ತು. ಆದರೆ ಇವತ್ತು ನಮಗೆ ಅವರು ಪ್ರಾಣ ಹೋಗಿದೆ, ನಮಗೆ ಮತ್ತೆ ಅವ್ರು ಸಿಕ್ಕೋದಿಲ್ಲ. ಅವ್ರಿಗೇನಾದರೂ ಒಂದು ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟ್ರು ಅವರ ಸಹಾಯಕರಾಗಿ ಕೆಲಸ ಮಾಡಿದಂಥ ಧನ್ಪಾಲ್ ನಾಯ್ಕು ಮತ್ತು ರಘು ಮತ್ತು ಪ್ರವೀಣ್ ಅವರು ಏನು ಕೆಲಸ ಮಾಡಿದ್ದಾರೆ, ಉತ್ತಮವಾದ ಕೆಲಸವನ್ನು ಮಾಡಿರೋದ್ರಿಂದ ಅವರಿಗೆ ನಾವು ಈ ಪೊಲೀಸ್ ಸ್ಟೇಷನಿಗೆ ಬಂದು ಒಂದು ಸನ್ಮಾನ ಮಾಡಬೇಕು ಅಂತ ಅಂದ್ಕೊಂಡು ನಾವು ಧನಂಜಯ ಅವ್ರು ಕೇಳಿದಂಥ ಸಂದರ್ಭದಲ್ಲಿ ಬನ್ನಿ ಮೇಡಮ್ ಅಂತ ಹೇಳಿದರು. ನಾವು ಮತ್ತು ಅವರ ಮಕ್ಕಳು ಸಹ ಬಂದಿದ್ದಾರೆ. ನಾವು ಊರಿನ ಎಲ್ಲ ಹಿರಿಯರು ಬಂದಿದ್ದಾರೆ, ನಮ್ಮ ಹೋಬಳಿ ಅಧ್ಯಕ್ಷರು ಬಂದಿದ್ದಾರೆ, ಮರ್ಲೆ ಸಂತೋಷ್ ಬಂದಿದ್ದಾರೆ. ಎಲ್ಲರೂ ಇವತ್ತು ಅವರಿಗೆ ಸನ್ಮಾನವನ್ನು ಮಾಡಿದ್ವಿ. ಇದೇ ರೀತಿ ಅತ್ಯುತ್ತಮ ಕೆಲಸವನ್ನು ಪೊಲೀಸ್ ಇಲಾಖೆ ನಿರ್ವಹಣೆಯನ್ನು ಮಾಡಿದರೆ ಈ ರೀತಿಯ ಕೆಲಸಗಳು ಆಗ್ತಾ ಇರಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದ್ದರೆ, ಅದರಿಂದ ಏನು ರಘು ಮತ್ತು ನಾಯಕ್ ಅವರು ಹಾಗೂ ಪ್ರವೀಣ್ ಅವರು ಕೆಲಸ ಮಾಡಿದ್ದಾರೆ, ಅವರಿಗೆ ನಾವಿವತ್ತು ಸನ್ಮಾನ ಮಾಡಿದ್ದೀವಿ. ಸನ್ಮಾನ ಮಾಡಿದ್ದೇನು ದೊಡ್ಡದು ಅಂತ ನಾನು ಹೇಳ್ಕೊಳಕ್ಕೆ ಹೋಗಲ್ಲ, ಆದರೆ ಪ್ರಾಣ ಹೋಗಿದೆಯಲ್ಲ ಎಲ್ಲಮ್ಮ ಅವ್ರದ್ದು. ಈ ರೀತಿಯ ಒಂದು ಉತ್ತಮವಾದ ನಮ್ಮ ಜಿಲ್ಲೆ ಒಳಗಡೆ ಪೊಲೀಸ್ ಇಲಾಖೆ ಉತ್ತಮವಾದ ಕೆಲಸವನ್ನು ಮಾಡಿದರೆ ಅದು ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅಂಥೇಳಿ ನನ್ನ ಭಾವನೆ ಆಗಿದೆ. ಅದರಿಂದ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಹೇಳ್ತೀನಿ.